Shivamogga ಜಿಲ್ಲೆಯಲ್ಲಿ ಕಳೆದ ಒಂದು ವಾರದಿಂದ ನಿರಂತರ ಮಳೆ ಹಿನ್ನೆಲೆಯಲ್ಲಿ ತಾಲೂಕಿನ ಪುರದಾಳು ಕೆರೆ ತುಂಬಿ ಕೋಡಿ ಹರಿಯುತ್ತಿದೆ. ಕೋಡಿ ಬಿದ್ದ ಚೆಕ್ ಡ್ಯಾಂನಿಂದ ನೀರು ಹರಿದು ಹೋಗ್ತಾ ಇದೆ. July ತಿಂಗಳ ಮಳೆಗೆ ಪುರದಾಳು ಡ್ಯಾಂ ಭರ್ತಿಯಾಗಿದೆ. ಇದನ್ನ ಬಾರೆಹಳ್ಳ ಅಂತಲೂ ಕೂಡ ಕರೀತಾರೆ. ಸುಮಾರು 2000ಕ್ಕೂ ಅಧಿಕ ಎಕರೆ ಜಮೀನಿಗೆ ನೀರಾವರಿ ಒದಗಿಸುವ ಡ್ಯಾಂ ಇದಾಗಿದೆ. ಪುರದಾಳು, ಅನುಪಿನಕಟ್ಟೆ, ಶಾಂತಿಪುರ, ಹನುಮಂತಾಪುರ ಸೇರಿದಂತೆ ಹಲವು ಗ್ರಾಮಗಳಿಗೆ ಅನುಕೂಲವಾಗಿದೆ ಈ ಚೆಕ್ ಡ್ಯಾಂ. ಚೆಕ್ ಡ್ಯಾಂ ಭರ್ತಿಯಾಗಿರೋದಕ್ಕೆ ರೈತರ ಸಂತಸ ವ್ಯಕ್ತವಾಗಿದೆ. ಇನ್ನು ಇಲ್ಲಿಗೆ ಹೊರಗಿನಿಂದ ಜನರು ಹೆಚ್ಚಾಗಿ ಬರೋದ್ರಿಂದ ಗ್ರಾಮಸ್ಥರೇ ಹೊರಗಿನವರಿಗೆ ನಿರ್ಬಂಧ ಹೇರಿದ್ದಾರೆ.
ಅರ್ಧ ಗಂಟೆ ಫಿಸಿಕಲ್ ಇರ್ಬೋದು ನಿಮ್ಗೆ.
ಏನ್ ಮಾಡ್ತಾ ಇದೀವಿ ಇದಕ್ಕೆ? ವಾರ ವಾರ ಹೋಗ್ಬೇಕತ್ತೆ. ಒಂದು ಇದು ಇದೇ ಮಾಡ್ತಾ ಇದೀವಿ ನಾವು. ಇದಕ್ಕೆ ವಾರ ವಾರ ಸಿಗ್ತಾ ಹೋಗ್ಬೇಕು. ಪೂರ್ತಿ ಇಲ್ಲೋಡ ಹೆಚ್ಚು ಕಮ್ಮಿ ಅಂತ 50, 35,000.
ದೃಶ್ಯದಲ್ಲಿ ನೋಡ್ತಾ ಇರುವಂತಹದ್ದು shivamogga ತಾಲೂಕಿನ ಪುರದಾಳು ಡ್ಯಾಂ. Shivamogga ಜಿಲ್ಲೆಯಲ್ಲಿ ಕಳೆದ ಒಂದು ವಾರದಿಂದ ನಿರಂತರವಾಗಿ ಮಳೆಯಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ತಾಲೂಕಿನ ಪುರದಾಳು ಕೆರೆ ತುಂಬಿ ಕೋಡಿ ಹರಿತಾ ಇದೆ. ಕೋಡಿ ಬಿದ್ದಂತಹ ಚೆಕ್ ಡ್ಯಾಂನಿಂದ ನೀರು ಹರಿದು ಹೊರ ಹೋಗ್ತಾ ಇದೆ. July ತಿಂಗಳ ಮಳೆಗೆ ಪುರದಾಳು ಡ್ಯಾಂ ಭರ್ತಿಯಾಗಿದೆ. ಇದನ್ನ ಬಾರೆಹಳ್ಳ ಅಂತಲೂ ಕೂಡ ಕರೀತಾರೆ. ಸುಮಾರು 2000ಕ್ಕೂ ಅಧಿಕ ಎಕರೆಗೆ ಜಮೀನಿಗೆ ನೀರಾವರಿ ಒದಗಿಸುವಂತಹ ಡ್ಯಾಂ ಈ ಪುರದಾಳು ಡ್ಯಾಂ ಆಗಿದೆ. ಪುರದಾಳು, ಅನುಪಿನಕಟ್ಟೆ, ಶಾಂತಿಪುರ, ಹನುಮಂತಾಪುರ ಸೇರಿದಂತೆ ಹಲವು ಗ್ರಾಮಗಳಿಗೆ ಈ ಒಂದು ಡ್ಯಾಂ ಅನುಕೂಲಕರವಾಗಿದೆ. ಈ ಚೆಕ್ ಡ್ಯಾಂ ಭರ್ತಿಯಾಗಿರುವುದಕ್ಕೆ ರೈತರ ಸಂತಸ ವ್ಯಕ್ತವಾಗಿದೆ. ಇನ್ನು ಇಲ್ಲಿಗೆ ಹೊರಗಿನಿಂದ ಬರುವಂತಹ ಜನರು ಹೆಚ್ಚಾಗಿ ಬರೋದ್ರಿಂದ ಗ್ರಾಮಸ್ಥರೇ ಹೊರಗಿನವರಿಗೆ ನಿರ್ಬಂಧ ಹೇರಿದ್ದಾರೆ. ಮೊದಲೇ ಇಲ್ಲಿ ಪುರದಾಳ್ ಡ್ಯಾಮ್ ಹತ್ರ ಮಾಮೂಲಿ ದಿನಗಳಲ್ಲೇ ಜನರು ಹೆಚ್ಚಾಗಿ ಹೋಗ್ತಿರ್ತಾರೆ. ಅಂತಹದ್ರಲ್ಲೂ ಈ ಡ್ಯಾಮ್ ಭರ್ತಿಯಾಗಿದೆ, ಅಲ್ಲಿ ಕೋಡಿ ಬಿದ್ದು ನೀರು ಹರಿತಾ ಇದೆ ಅಂತ ಹೇಳಿ ಗೊತ್ತಾದಾಗ ಹೊರಗಿನಿಂದ ಜನರು ಜಾಸ್ತಿ ಜನ ಇಲ್ಲಿಗೆ ಬರ್ತಾರೆ. ಹಾಗಾಗಿ ಅಲ್ಲಿರುವಂತಹ ಗ್ರಾಮಸ್ಥರೇ ಹೊರಗಿನಿಂದ ಬರುವವರಿಗೆ ನಿರ್ಬಂಧವನ್ನ ಹೇರ್ತಾ ಇದ್ದಾರೆ, ನಿಷೇಧವನ್ನ ಹೇರ್ತಾ ಇದ್ದಾರೆ.
ಒಂದು ಇದು ಇದೇ ಮಾಡ್ತಾ ಇದೀವಿ ನಾವು.
ಇಲ್ಲ, ವಾರ ವಾರ ಸಿಗ್ತಾ ಹೋಗ್ಬೇಕು. ಪೂರ್ತಿ ಇಲ್ಲ ನೋಡು. ಹೆಚ್ಚು ಕಮ್ಮಿ ಅಂತ 50, 35,000.
ಅರ್ಧ ಗಂಟೆ ಸಿಗಲ್ಲ ಇರ್ಬೋದಾ ನಿಮ್ಗೆ?